ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಹೆಬ್ಬಗೋಡಿ ನಗರಸಭೆಯ ಪೌರಾಯುಕ್ತ ನರಸಿಂಹಮೂರ್ತಿ ಮತ್ತು ನಗರಸಭೆ ಸದಸ್ಯರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಸದಸ್ಯರು, ನಗರಸಭೆ ಅಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು, ಸಾರ್ವಜನಿಕರು, ಸಿಬ್ಬಂದಿ ವರ್ಗ, ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ಸಾಮಾಜಿಕ, ಆರ್ಥಿಕ, ವಿಚಾರ.
ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವತಂತ್ರ ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ಹಾಗೂ ಅಖಂಡತೆಯನ್ನು ಸುಶಿಸ್ತಗೊಳಿಸಿ ಅದರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡುವವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೆಯ ತಾರೀಕಿನಾದ ಈ ದಿನದ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿರುತ್ತೇವೆ.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಭಾರತ ರತ್ನ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರದ ಸಂವಿಧಾನ ಜಾಗೃತಿ ಸಮಿತಿ ಜಾಥಾ ನಿನ್ನೆ ಆನೇಕಲ್ನಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆ ಕೊಟ್ಟಿದ್ರು. ಅದ ನಂತರ ಇವತ್ತು ರಾತ್ರಿ ಹೆಬ್ಬಗೋಡಿಲಿ ತಂಗಿ ಇವತ್ತು ಹೆಬ್ಬಗೋಡಿ ನಗರದ ಪ್ರಮುಖ ಬೀದಿಯಲ್ಲಿ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಒಂದು ವಾಹನ ಬಂದು ಆಗಮಿಸಿದೆ. ನಾವು ಅದನ್ನ welcome ಮಾಡಿದ್ದೀವಿ. ಈಗ ಅದನ್ನ ಎಲ್ಲ ಪ್ರಮುಖ ಬೀದಿಗಳ ಮೆರವಣಿಗೆ ಮಾಡೋದನ್ನ ಈಗ ನಾವು ಬೊಮ್ಮಸಂದ್ರಕ್ಕೆ ಬಿಟ್ಕೊಡ್ತಾ ಇದ್ವಿ. ತಮಗೆಲ್ಲ ಗೊತ್ತಿರೋ ಸಂವಿಧಾನ ಬಗ್ಗೆ ಅವೇರ್ನೆಸ್, ಸಾರ್ವಜನಿಕರ ತಿಳುವಳಿಕೆಯನ್ನು ಮೂಡಿಸೋದಕ್ಕೆ, ಅದು ಸಂವಿಧಾನ ಮಹತ್ವವನ್ನು ತಿಳುವಳಿಸಿಕೊಡಿಸ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ಈ ಕಾರ್ಯಕ್ರಮ ಆಗಿದೆ. ಅದರಂತೆ ನಾವು ಇವತ್ತು ಈ ಜಾಥವನ್ನ ಗೌರವಯುತವಾಗಿ ನಾವು ಸ್ವಾಗತ ಮಾಡಿಕೊಂಡು ಅದನ್ನ ಎಲ್ಲ ಬೀದಿಗಳಲ್ಲಿ ಇದು ಮಾಡಿಸಿ, ಜಾತ್ರೆಯನ್ನು ಮಾಡಿಸಿ ನಂತರ ಅದನ್ನ ಇವತ್ತು ಬೇರೆ ಮುಂದಿನ ಊರಿಗೆ ನಾವು ಬೀಳ್ಕೊಡ್ತಾ ಇದ್ವಿ. ಇದ್ರ ಬಗ್ಗೆ ನಮ್ಮ ಜನ ಸೇರಿದ್ರೆ ಎಲ್ಲ ನಾವು ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ, ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸಿದ್ದೀವಿ. ಮತ್ತೆ ನಾವು ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್ ಅಂತ ಏನು ಕರಿತೀವಿ ಅದನ್ನು ಕೂಡ ನಾವು ಓದೋದ್ರ ಮೂಲಕ ಒಂದು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದ್ವಿ. ಬಹಳ ಸಂತೋಷ ಆಗಿದೆ. ಜನರಿಗೆ ಇದ್ರ ಬಗ್ಗೆ ಅರಿವು ಇದೆ, ಅರಿವು ಮೂಡ್ತಾ ಇದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಇದ್ರ ಮುಖ್ಯ ಉದ್ದೇಶ ಸಂವಿಧಾನವನ್ನು ಗೌರವಿಸಬೇಕು, ಅದರ ಕಾನೂನು ಕಟ್ಟನ್ನು ಗೌರವಿಸಬೇಕು. ಆ ಮೂಲಕ ಡಾಕ್ಟರ್ BR Ambedkar ಅವರಿಗೆ ನಾವು ಗೌರವ ಮಾಡಿದಂತಾಗುತ್ತೆ. ಅವರು ಕೂಡ ಕಷ್ಟಪಟ್ಟು ನಿಮ್ಮ ಸಂವಿಧಾನ ರಚನೆ ಮಾಡಿದಾಗ ಅವ್ರದಕ್ಕೊಂದು ಇದಾಗುತ್ತೆ. ಇಲ್ಲದೇ ಇದ್ರೆ ನಾವು ಯಾರು ಸಂವಿಧಾನಕ್ಕೆ ಬೆಲೆ ಕೊಡದೇ ಇದ್ರೆ, ಅದ್ರ ಬಗ್ಗೆ ಅದ್ರಲ್ಲಿ ಮುಖ್ಯವಾಗಿ ಏನು ತಿಳ್ಕೊಂಡೇ ಇದ್ರೆ, ಅದ್ರಲ್ಲಿ ಏನಿದೆ ಅಂತ ತಿಳ್ಕೊಂಡೇ ಇದ್ರೆ, ನಾವು ವಿದ್ಯಾವಂತ ತಿಳ್ಕೊಂಡ್ರೆ ಬಹಳಷ್ಟು ಜನ ವಿದ್ಯಾವಂತರು ಇರ್ಬೋದು ಅಥವಾ ಬೇರೆ ಬೇರೆ ವರ್ಗದವ್ರಿಗೆ ಅದ್ರ ಬಗ್ಗೆ ಸಂವಿಧಾನ ಅಂದ್ರೆ ಏನು, ಅದ್ರ ಮಹತ್ವ ಏನು ಗೊತ್ತಿರಲ್ಲ. ಅದಕ್ಕೋಸ್ಕರ ಸರ್ಕಾರ ಪ್ರತಿಯೊಬ್ಬ ಕಟ್ಟಕಡೆ ನಾಗರಿಕ ಕೂಡ ಸಂವಿಧಾನ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ ಒಂದು ಮಾಡಿಸುವ ಉದ್ದೇಶದಿಂದ ಈ ಸರ್ಕಾರ ಕಾರ್ಯಕ್ರಮವನ್ನು ಮಾಡಿದೆ. ಅದನ್ನು ನಾವು ಎಲ್ಲ ಇಡೀ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಯಿಂದ ಪುರಸಭೆ, ಪಟ್ಟಣ, ನಗರಸಭೆ, ಕಾರ್ಪೊರೇಷನ್ ಕೂಡ ಸಂಚರಿಸಿ ಸಾರ್ವಜನಿಕ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾ ಇದೆ. ಅದರಂತೆ ನಾವು ಹೆಬ್ಬಗೋಡಿನಲ್ಲಿ ಇವತ್ತು ಮಾಡಿದ್ವಿ.
ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಒಂದು ಸಂವಿಧಾನದ ಜಾಥಾ ಕಾರ್ಯಕ್ರಮವನ್ನು ಪ್ರತಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ಸಂಚಾರ ಮಾಡ್ತಾ ಇದೆ. ಈಗ ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಇನ್ನು ಮಾನ್ಯ ಶಿವಣ್ಣ ಸಾಹೇಬರು, ಹಾಗೆ ನಮ್ಮ ಆಯುಕ್ತರು, ಹಾಗೆ ಜಂಟಿ ನಿರ್ದೇಶಕ ಲಕ್ಷ್ಮಣ ರೆಡ್ಡಿ ಸಾಹೇಬರು ಸಹ ಈಗ ಉದ್ಘಾಟನೆಯನ್ನ ಮಾಡಿದ್ದಾರೆ. ನಮ್ಮ ಉದ್ದೇಶ ನಮ್ಮ ಇಲಾಖೆಯ ಸವಲತ್ತುಗಳು ಮತ್ತು ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡ್ಕೊಂಡು ಬರಬೇಕು ಅನ್ನೋ ಉದ್ದೇಶದಿಂದ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಅಭೂತಪೂರ್ವ ಸ್ವಾಗತ ಸಿಗ್ತಾ ಇದೆ. ಅದಕ್ಕೆಲ್ಲರೂ ನಾವು ಆಭಾರಿಗಳಾಗಿದ್ದೇವೆ. ಎಲ್ಲ ಸಾರ್ವಜನಿಕರಿಗೂ ಮತ್ತು ಎಲ್ಲ ಜನಪ್ರತಿನಿಧಿಗಳು ಸಹ ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಇಂದು ಕರ್ನಾಟಕ ಸರ್ಕಾರದ ಬಹಳ ವಿಶೇಷವಾಗಿ ಇವತ್ತು ಸಂವಿಧಾನ ದಿನಾಚರಣೆ ಅಂಗವಾಗಿ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾವನ್ನ ಹಮ್ಮಿಕೊಂಡಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರಿಗೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಸಿ ಮಹದೇವಪ್ಪನವ್ರಿಗೆ ಹಾಗೂ ನಮ್ಮ ಕ್ಷೇತ್ರದ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಶಿವಣ್ಣವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಯಾಕಂದ್ರೆ ಪ್ರಪ್ರಥಮ ಬಾರಿಗೆ ನಾವು ಇದೇ ನಮ್ಮ ಕ್ಷೇತ್ರದಲ್ಲಿ ಇದು ಸಂಚಾರ ಮಾಡ್ತಾ ಇದೆ. ಹಾಗಾಗಿ ಏನು ಇವತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಗೆ ಇವತ್ತು ಬಂದಿದೆ. ನಮ್ಮ ಪುರಸಭಾ ಪೌರಾಯುಕ್ತರಾದಂಥ ನರಸಿಂಹಮೂರ್ತಿ ಅವರು ಬಹಳ ವಿಶೇಷವಾಗಿ ಅವರು ಗಮನ ಹರಿಸಿ ಇದನ್ನ ಒಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಂಬ ಪ್ರಮುಖ ರಸ್ತೆಯಲ್ಲಿ ಇವತ್ತು ಸಂಚಾರ ಮಾಡೋ ಮುಖಾಂತರ ಜನರಲ್ಲಿ ಸಂವಿಧಾನದ ಜಾಗೃತಿಯನ್ನು ಮೂಡಿಸಲಿಕ್ಕೆ ಹೊರಟಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿದ್ದು, ಸುಮಾರು ಜನ ಇನ್ನೂ ಕೂಡ ಸಂವಿಧಾನ ಬಗ್ಗೆ ಅರ್ಥಕೊಳ್ತಾ ಇಲ್ಲ. ಇನ್ನೂ ಸ್ವಲ್ಪ ಜನ ಕೇವಲವಾಗಿ ಮಾತಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಕೂಡ ಆದಷ್ಟು ಬೇಗ ಸಂವಿಧಾನ ಬಗ್ಗೆ ಅರ್ಥಕೊಳ್ಬೇಕು. ಎಲ್ಲರೂ ಕೂಡ ಜನರು ಸಾಮರಸ್ಯದಿಂದ ಜನ ಬಾಳ್ಲಿಕ್ಕೆ ಅನುಕೂಲ ಆಗುತ್ತೆ. ಪ್ರತಿಯೊಂದು ಸವಲತ್ತುಗಳು ಸಮಾಜದಲ್ಲಿ ಏನ್ ಸಿಗುತ್ತೆ ಅದ್ರ ಬಗ್ಗೆ ಒಲವನ್ನ ಹರಿಸುವ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಏನಿದೆ ಹಮ್ಮಿಕೊಂಡಿರ್ತಕ್ಕಂಥ ಜಾಥಕ್ಕೆ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೆಬ್ಬಗೋಡಿ ನಗರಸಭೆ ಜನತೆ ಪರವಾಗಿ ನಾನು ಅವ್ರಿಗೆ ಶುಭಾಶಯ ಹೇಳ್ತೇನೆ.
ದಿನ ನಮ್ಮ ನಗರಸಭೆಯಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ರಾಜ್ಯ ಸರ್ಕಾರ ಆಯೋಜಿಸಿದಂತಹ ಸಂವಿಧಾನ ಜಾಥಾ ನಮ್ಮ ಹೆಬ್ಬಗೋಡಿಗೆ ಬಂತು. ನಿನ್ನೆ ಸಾಯಂಕಾಲನೇ ಬಂತು. ನಿನ್ನೆ ಸಾಯಂಕಾಲನೇ ನಾವು ಅದನ್ನು ಇಬ್ರು ಜನರಿಂದ ಸ್ವಾಗತ ಮಾಡಿದ್ವಿ. ಈಗ ಬೆಳಗ್ಗೆಯಿಂದ ಸುಮಾರು ನಮ್ಮ ಹೆಬ್ಬಗೋಡಿ ಮೇನ್ ರೋಡಿಂದ ಹಿಡಿದು ಇಲ್ಲಿ ಹೆಬ್ಬಗೋಡಿಗೆಲ್ಲ ಮೇನ್ ಮೇನ್ ರೋಡ್ಸ್ ಎಲ್ಲನೂ ಅರಿವು ಜಾಗೃತಿ ಮೂಡಿಸಿದ್ವಿ. ಅಂಬೇಡ್ಕರ್ ಸಂವಿಧಾನವನ್ನು ಎಲ್ಲರೂ ಪಾಲನೆ ಮಾಡಬೇಕು ಅಂತ ಹೇಳಿ ಈ ದಿನ ಎಲ್ಲರೂ ಸುಮಾರು ನಮ್ಮ ನಗರಸಭೆ ವತಿಯಿಂದ ಸುಮಾರು ಜನ ಪಾಲ್ಗೊಂಡಿದ್ರು. ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ.